वोटा नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमार स्वामी।
ಒಂದಿಡೀ ಸಮುದಾಯದ ಓಟೆ ಬೇಡ ಅಂತ ಹೇಳಿದ್ದವರು ಅವರಿಗೆ ಪವಿತ್ರವಾದ್ದನ್ನ ಜೊತೆ ಸೇರಿಸಿ ದುಡ್ಡು ಕೊಟ್ಟು ಓಟ್ ಕೇಳಿದಾಗ ಯಾರಿಗಾದ್ರೂ ಸಿಟ್ಟು ಬಂದ್ರೆ ಮತ್ತು ಆ ಸಿಟ್ಟಿನಲ್ಲಿ ನೀನು ನಮ್ಮ ಧರ್ಮವನ್ನ ನಮ್ಮ ಸಮುದಾಯನ ಕೊಂಡ್ಕೊಳಕ್ ಬಂದಿದ್ಯಾ, ನಿನ್ನನ್ನೇ ಕೊಂಡ್ಕೊಳ್ತೀವಿ ಅಂತ ಹೇಳಿರುವಂಥ ಮಾತು ಯಾಕೆ ತಪ್ಪು? Congress ನವರೇ ನಿಮ್ಮನ್ನ ಹುಡುಕಿ ಹುಡುಕಿ ಕೊಲ್ಲೋ ಕಾಲ ಬರುತ್ತೆ ಅಂತ ಕೂಗಿ ಹೇಳಿದ್ರು.
ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜನಸಂಖ್ಯೆ ಕಮ್ಮಿ ಆಗಕ್ ಬಿಡೋದಿಲ್ಲ. ಬೇರೆಯವ್ರ ಮೇಲೆ ನಮ್ಮ ಹೋಗಲ್ಲ. ನಮ್ ಸುದ್ದಿ ಮೇಲೆ ಯಾರು ಬಂದ್ರೆ ಖಂಡಿತ ಅವ್ರನ್ನ ಚಿಂದಿ ಚಿಂದಿ ಮಾಡ್ತೇವೆ.
ಪುಸ್ತಕ ಬಿಟ್ಟು ತಲವಾರ್ ಹಿಡ್ಕೊಳ್ಳಿ, ಜಮೀರ್ ಅಹ್ಮದ್ ಅವರನ್ನ ಆಲದ ಮರಕ್ಕೆ ನೇಣಾಕಿ ಇವೆಲ್ಲ ಹೇಳ್ತಾ ಇದ್ರಲ್ಲ, ಆಗ ಇದ್ದಕ್ಕಿದ್ದ ಹಾಗೆ ಇಡೀ ಲೋಕನೇ ಗಾಬರಿ ಬಿತ್ತ. ಖಂಡನಾ ಹೇಳಿಕೆಗಳು, ಪ್ಯಾನಲ್ ಡಿಸ್ಕಷನ್ಗಳು, ಪ್ಯಾನಿಕ್ ಅಟ್ಯಾಕ್ಗಳು, ಕಂಪ್ಲೇಂಟು, ಎಫ್ ಐ ಆರ್ಗಳು ಆದ್ವಾ? ಏನೂ ಆಗಿಲ್ಲ. Yatnal ಇಲ್ಲಿ ತನಕ ಆಡಿರ್ತಕ್ಕಂಥ ಮಾತಿಗೆ ಅವ್ರಿಗೂ ಇದೇ ಕಾನೂನು, ಇದೇ ನೈತಿಕತೆ ಮತ್ತು ಇದೇ ಮಾನದಂಡ ಒಂದು ವೇಳೆ ಅನ್ವಯ ಆಗೋದಾದ್ರೆ ಅವ್ರು ಇಲ್ಲಿ ತನಕ ನೂರು ಸರಿ ಜೈಲಲ್ಲಿರ್ಬೇಕಾಗಿತ್ತು. ಸ್ನೇಹಿತರೆ ನಮಸ್ಕಾರ. ವಕ್ಫ್ ವಿಚಾರದ ನಂತರ ಚನ್ನಪಟ್ಟಣ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಜಮೀರ್ ಅಹ್ಮದ್ ಖಾನ್ ಅವರು ಆಡಿದ ಮಾತುಗಳಿಟ್ಕೊಂಡು ಸಿಕ್ಕಾಪಟ್ಟೆ ಚರ್ಚೆ ನಡೀತು. ಅದಲ್ಲದೆ ಮುಸ್ಲಿಂ ಸಮುದಾಯದ ಗುತ್ತಿಗೆದಾರರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಅನ್ನೋ ವಿಚಾರದಲ್ಲೂ ಕೂಡ ಸಾಕಷ್ಟು ಅಬ್ಬರದ ಚರ್ಚೆ ಇವೆಲ್ಲ ಕೂಡ ನಡೀತು. ಈ ಮೂರು ವಿಚಾರಗಳಲ್ಲಿ B J P, R S S ಮತ್ತು ಅದರ ಮಾಧ್ಯಮ ಯಂತ್ರಾಂಗ ಒಂದು ದೊಡ್ಡ ಟ್ರ್ಯಾಪನ್ನು ಏನು ಸಿದ್ಧ ಮಾಡಿತ್ತು, ಅದರೊಳಗಡೆ ಎಲ್ಲರೂ ಕೂಡ ಬಿದ್ದಾಗ ಆಗಿದೆ ಅನ್ನೋದು ಎದ್ದು ಕಾಣ್ತಾ ಇದೆ. ಏನಿದು ಟ್ರ್ಯಾಪು, ಯಾವ ಟ್ರ್ಯಾಪ್ನಲ್ಲಿ ಎಲ್ಲರೂ ಕೂಡ ಬಿದ್ದಾಗೆ ಆಗಿದೆ ಕರ್ನಾಟಕದಲ್ಲಿ ಅನ್ನೋದನ್ನು ನೋಡೋಣ. ವಕ್ಫ್ ವಿಚಾರನ ನಂತರ ನೋಡೋಣ. ಮೊದಲಿಗೆ ಜಮೀರ್ ಅಹ್ಮದ್ ಖಾನ್ ಅವರು ಅವ್ರು ಏನು ಮಾತುಗಳನ್ನು ಆಡಿದ್ರು ಅಂತ ನೋಡೋಣ.
ಬಿಡಬೇಡಿ ನೀವು, ನಾನೇ ಓಟ್ ಕೇಳಕ್ ಬರಲ್ಲ.
वोटा नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमार स्वामी। ए कुमार स्वामी, तेरी बोली बोल, एक एक पैसा चंदा कर को तेरे पूरे खानदान को खरीदने की ताकत मुसलमानों रख कोई।
ಅವರ ಮಾತುಗಳನ್ನು ಅತ್ಯಂತ ಹೆಚ್ಚು ಖಂಡಿಸಿದ್ದು ಯಾರು? ಅವರು ಯಾರ ವಿರುದ್ಧ ಮಾತಾಡಿದ್ರು? ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವರಲ್ಲ. ಮಾರನೇ ದಿನ ಚನ್ನಪಟ್ಟಣದಲ್ಲಿ ನಡೆದಂಥ ಸು ಸಮಾವೇಶದಲ್ಲೂ ಕೂಡ ಕುಮಾರಸ್ವಾಮಿಯವರು ಇದನ್ನು ಮಾತಾಡಲಿಲ್ಲ. ಕೆಲವು ದಿನ ಬಿಟ್ಟು ಏನೋ ಹೇಳಿದ್ರು. ಆದರೆ ಅದನ್ನು ಖಂಡಿಸಿದ್ದು Congress ನವರು, ಪ್ರಗತಿಪರರು ಮತ್ತು ಮುಸ್ಲಿಮರು. ಅದರಲ್ಲೂ ಕೆಲವು ಮುಸ್ಲಿಮರಂತೂ ಜಮೀರ್ ಅಹ್ಮದ್ ಖಾನ್ ಅವರು ಇನ್ನು ಮುಂದೆ ಬಾಯೇ ಬಿಡಬಾರ್ದು ಅಂತ ಅಪ್ಪಣೆ ಕೊಡಿಸಿದ್ರು. ಒಬ್ಬ ಸ್ನೇಹಿತರು ಬಹಿರಂಗ ಪತ್ರ ಬರೆದು ಬೈದರು. ನಾವೆಲ್ಲರೂ ಮೆಚ್ಚುವ ಕಾರ್ಟೂನಿಸ್ಟ್ ಒಬ್ಬರು ಜಮೀರ್ ಅವರ ಮಾತೇ ಅವರ ಸಮಸ್ಯೆ ಅಂತ ಕಾರ್ಟೂನು ಬರೆದ್ರು. ನನಗೆ ಸೋಜಿಗ ಏನು ಅಂತಂದರೆ, ಜಮೀರ್ ಅವರು ಅಂಥ ತಪ್ಪು ಏನು ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ. ಅವರು ಕರಿಯ ಅಂತ ಹೇಳಿದ್ರಲ್ಲಿ ಖಂಡಿತ ತಪ್ಪಿತ್ತು, ಅದಕ್ಕೆ ಅವ್ರು ಏನು ಸಮರ್ಥನೆ ಕೊಟ್ಟರು ಕೂಡ ಅದು ತಪ್ಪೇನೆ, ಅದರ ಬಗ್ಗೆ ಕೂಡ ಮಾತಾಡೋಣ. ಆದರೆ ಹೆಚ್ಚು ವಿರೋಧ ಬಂದಿದ್ದು ಅವರು ಕುಮಾರಸ್ವಾಮಿಯವ್ರನ್ನ ಬೇಕಾದರೆ ತಾವು ಅಂದರೆ ಮುಸ್ಲಿಮರು ಕೊಂಡುಕೊಳ್ತೀವಿ ಅಂತ ಹೇಳಿದ್ದಕ್ಕೆ ಭಾಳ ದೊಡ್ಡ ವಿರೋಧ ಬಂತು. ನನ್ನ ಪ್ರಶ್ನೆ, ಇದನ್ನು ಇಷ್ಟು ದೊಡ್ಡ ಇಶ್ಯೂ ಮಾಡಿದ್ದು ಯಾಕೆ ಅಂತ. zameer ಅಹ್ಮದ್ ಅವ್ರು ಹೇಳಿದ್ದೇನು, ಕುಮಾರಸ್ವಾಮಿಯವರು ತನಗೆ ಮುಸ್ಲಿಮರ ವೋಟ್ ಬೇಡ ಅಂತ ಹೇಳಿದ್ದ ಆಡಿಯೋವನ್ನು ಅವರು ಅಲ್ಲಿ ನೆರೆದಿದ್ದಂಥ ಜನರಿಗೆ ಕೇಳಿಸಿದ್ರು. ಅದಾದ ಮೇಲೆ ಮುಸ್ಲಿಮರ ಓಟು ಬೇಡ ಅಂತ ಹೇಳಿದ್ದಂಥ ಈ ವ್ಯಕ್ತಿ ಈಗ ಸೂರಾ ಯಾಸೀನ್ ಜೊತೆಗೆ ದುಡ್ಡಿಟ್ಟು, ಸೂರಾ ಯಾಸೀನ್ ಅಂದರೆ ಅದನ್ನು ಕುರಾನ್ನ ಹೃದಯ ಅಂತ ಕರೀತಾರೆ, ಆ ಪುಸ್ತಕದ ಜೊತೆಗೆ ದುಡ್ಡಿಟ್ಟು ಕೊಟ್ಟಿದ್ದು ಯಾಕೆ ಅನ್ನೋದನ್ನ ಅವ್ರು ಚರ್ಚೆ ಮಾಡಿದ್ರು. ಯಾರು ನಿಮ್ಮ ಓಟೇ ನನಗೆ ಬೇಡ ಅಂತ ಹೇಳಿರ್ತಾರೆ ಅವರು ನೀವು ಪವಿತ್ರವ ಅಂತ ಭಾವಿಸುವಂಥ ಒಂದು ಪುಸ್ತಕದ ಜೊತೆಗೆ ಅದನ್ನಿಟ್ಟು ನಿಮ್ಮ ಓಟನ್ನು ಕೊಂಡ್ಕೊಳ್ಳೋಕ್ಕೆ ಅಂತ ಬಂದಾಗ ಆಗ ಒಂದು ಸಿಟ್ಟಿನ ಮಾತು ಜಮೀರ್ ಅಹ್ಮದ್ ಅವ್ರ ಕಡೆಯಿಂದ ಬಂದಿದೆ. ಈಗ ಇನ್ನೂ ಒಂದು ಸನ್ನಿವೇಶವನ್ನು ಕಲ್ಪಿಸ್ಕೊಳ್ಳೋಣ. ಬಸವಣ್ಣವ್ರ ಫೋಟೋ ಇಟ್ಟು ಅದ್ರ ಜೊತೆಗೆ ಐನೂರೋ ಸಾವಿರನೋ ಇಟ್ಟು ಎಲ್ಲ ಕಡೆಗೆ ಹಂಚಿದ್ರು ಅಂತ ಇಟ್ಕೊಳ್ಳೋಣ. ಆಗ ವಿಜಯೇಂದ್ರ ಅಥವಾ ಎಂ ಬಿ ಪಾಟೀಲ್ ಅಥವಾ ಬಸವರಾಜ ಹೊರಟ್ಟಿ ಯಾರೇ ಆಗಲಿ ಇವರು ಪ್ರೆಸ್ ಮೀಟ್ ಮಾಡಿ, ಏ ಕುಮಾರಸ್ವಾಮಿ, ಏ ಸಿದ್ದರಾಮಯ್ಯ ಅಥವಾ ಇನ್ಯಾರಾದರೂ, ನೀವು ಬಸವಣ್ಣನ ಫೋಟೋ ಇಟ್ಟು ನಮ್ಮನ್ನು ದುಡ್ಡು ಕೊಂಡ್ಕೊಳ್ತೀರಾ, ಎಷ್ಟು ಧೈರ್ಯ ನಿಮಗೆ, ನಿಮ್ದೆಷ್ಟು ರೇಟು, ನಾವೇ ಕೊಂಡ್ಕೊಳ್ತೀವಿ ಅಂತ ಅಂದಿದ್ರೆ ಏನಾಗ್ತಾ ಇತ್ತು? ಹೇಳಿದ ವ್ಯಕ್ತಿ ಹೀರೋ ಆಗ್ತಾ ಇದ್ರು, ಎಲ್ಲರೂ ಸಂಭ್ರಮಿಸ್ತಾ ಇದ್ರು, ಏ ನಮ್ಮ ಧರ್ಮದ ಸಂಬಂಧಪಟ್ಟಂಗೆ ಯಾರೋ ಒಬ್ಬರು ಈ ರೀತಿಯಲ್ಲಿ ಬಸವಣ್ಣನ ಫೋಟೋ ಜೊತೆಗೆ ದುಡ್ಡಿಟ್ಬಿಟ್ಟು ಕೊಟ್ಟಿದ್ದಾರೆ, ಅದಕ್ಕೆ ಈತ ಸರಿಯಾಗಿ ಮಾತಾಡ್ದ ಅಂತ ಹೇಳ್ತಾ ಇದ್ರು. ಈಗ ಮುಸ್ಲಿಮರು ಓಟೇ ಬೇಡ ಅಂದಿದ್ದ ವ್ಯಕ್ತಿ ಪವಿತ್ರ ಅಂತ ಇರುವಂಥ ಕುರಾನ್ನ ಹೃದಯ ಸೂರಾ ಯಾಸಿನ್ ಜೊತೆಗೆ ಕಾಸಿಟ್ಟು ಕೊಂಡ್ಕೊಳ್ಳೋಕೆ ಬಂದಿದ್ಯಾ, ನಾವು ಆ ಥರ ಮಾರ್ಕೋತೀವ, ನಿನ್ನನ್ನೇ ಬೇಕಾದ್ರೆ ಕೊಂಡ್ಕೊಳ್ತೀವಿ ಅಂತಂದಿದ್ದಾರೆ, ಏನು ತಪ್ಪು? ಆದರೆ ಕರಿಯ ಅಂದಿದ್ ಪರವಾಗಿಲ್ಲ ರೀ, ಆದರೆ ಕುಮಾರಸ್ವಾಮಿನ ಕೊಂಡ್ಕೊಳ್ತೀನಿ ಅಂದರು, ದೇವೇಗೌಡ್ರನ್ನ ಕೊಂಡ್ಕೊಳ್ತೀವಿ ಅಂದರು, ಆರ್ ಅಶೋಕ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಕ್ಕಲಿಗರನ್ನ, ಹಿಂದೂಗಳನ್ನ ಇತ್ಯಾದಿ ಇತ್ಯಾದಿಯನ್ನ ಸೇರಿಸಿದ್ರು. ಇದ್ಯಾವ ಸೀಮೆ ಮಾತು ಸ್ವಾಮಿ? ಒಂದಿಡೀ ಸಮುದಾಯದ ಓಟೆ ಬೇಡ ಅಂತ ಹೇಳಿದ್ದವರು ಅವರಿಗೆ ಪವಿತ್ರವಾದ್ದನ್ನ ಜೊತೆ ಸೇರಿಸಿ ದುಡ್ಡು ಕೊಟ್ಟು ಓಟ್ ಕೇಳಿದಾಗ ಯಾರಿಗಾದ್ರೂ ಸಿಟ್ಟು ಬಂದರೆ ಮತ್ತು ಆ ಸಿಟ್ಟಿನಲ್ಲಿ ನೀನು ನಮ್ಮ ಧರ್ಮವನ್ನ, ನಮ್ಮ ಸಮುದಾಯನ ಕೊಂಡ್ಕೊಳ್ಳೋಕೆ ಬಂದಿದ್ಯಾ, ನಿನ್ನನ್ನೇ ಕೊಂಡ್ಕೊಳ್ತೀವಿ ಅಂತ ಹೇಳಿರುವಂಥ ಮಾತು ಯಾಕೆ ತಪ್ಪು? ಆದರೂ ಜನ ಇದನ್ನು ತಪ್ಪು ಅಂದರು, Congress ನವರೇ ಖಂಡಿಸಿದ್ರು. BJP ಮತ್ತು BJP ಜೊತೆಗಿರೋ ಕಾರಣಕ್ಕಾಗಿ JDS ಅನ್ನು ವಿರೋಧಿಸ್ತಕ್ಕಂಥ ಜಾತ್ಯತೀತ ಜನರು ಕೂಡ ಸಿಕ್ಕಾಬಟ್ಟೆ ಜಮೀರ್ ಅಹ್ಮದ್ ಅವ್ರನ್ನೇ ಬೈದರು, ಮುಸ್ಲಿಮರೇ ಬಹಿರಂಗ ಪತ್ರ ಬರೆದ್ರು. ಯಾಕೆ ಯಾಕೆ ಅಂತಂದ್ರೆ ಒಂದು ಸಮುದಾಯವನ್ನ ಕೀಳಾಗಿ ಮಾತಾಡುವಂಥ ಅಧಿಕಾರ, ಕೆಲವು ಸಮುದಾಯಗಳನ್ನ ಕೀಳಾಗಿ ಮಾತಾಡೋ ಅಧಿಕಾರ ಈ ದೇಶದಲ್ಲಿ ಕೆಲವರಿಗೆ ಹುಟ್ಟಾ ಹುಟ್ಟಾ ಬಂದಿದೆ ಅಂತ ತಿಳಿದುಕೊಂಡಿರೋದಕ್ಕ ಇದರಲ್ಲಿ ಇರ್ತಕ್ಕಂಥ ದ್ವಂದ್ವವನ್ನ, ಆಷಾಢಭೂತಿತನವನ್ನ, ಹಿಪಾಕ್ರಸಿಯನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ಇನ್ನೂ ಸರಿಯಾಗಿ ಅರ್ಥ ಆಗ್ಬೇಕು ಅಂದ್ರೆ ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ. ಮೊನ್ನೆ ಮೊನ್ನೆ Eshwarappa ನವ್ರು ಏನು ಹೇಳಿದ್ರು? Congress ನವರೇ ನಿಮ್ಮನ್ನ ಹುಡುಕಿ ಹುಡುಕಿ ಕೊಲ್ಲೋ ಕಾಲ ಬರುತ್ತೆ ಅಂತ ಕೂಗಿ ಹೇಳಿದ್ರು.
ಧರ್ಮಕ್ಕೆ, ರಾಜ್ಯಕ್ಕೆ ಅನುಕೂಲ ಆಗಂತ ಆರ್ ಎಸ್ ಎಸ್ ನಮ್ಗೆ ಏನೇನ್ ಸಂಸ್ಕಾರಗಳು ಕೊಟ್ಟಿದ್ಯೋ ಅಂತ ಬಿಲ್ಗಳನ್ನು ತಂದು ಧರ್ಮವನ್ನ ಈ ರಾಜ್ಯದಲ್ಲಿ ಉಳಿಸ್ತೇವೆ. ಯಾವ ಹಿಂದೂ ಧರ್ಮದಿಂದ ಮತಾಂತರ ಆಗೋದಕ್ಕೆ ನಾವು ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜನಸಂಖ್ಯೆ ಕಮ್ಮಿ ಆಗಕ್ ಬಿಡೋದಿಲ್ಲ. ಬೇರೆಯವ್ರ ಮೇಲೆ ನಮ್ಮ ಹೋಗಲ್ಲ, ನಮ್ ಸುದ್ದಿ ಮೇಲೆ ಯಾರು ಬಂದ್ರೆ ಖಂಡಿತ ಅವ್ರನ್ನ ಚಿಂದಿ ಚಿಂದ್ರಿ ಮಾಡ್ತೇವೆ. ಈಗ
ಇನ್ನು ಬಾಯಿಗೆ ಬಂದಂಗೆ ಮಾತಾಡಿನೂ ಕರ್ನಾಟಕದಲ್ಲಿ ತಲೆ ಎತ್ಕೊಂಡು ಓಡಾಡ್ತಾ ಇರ್ತಕ್ಕಂಥ ಬಸವನಗೌಡ ಪಾಟೀಲ್ Yatnal ಏನೆಲ್ಲ ಹೇಳಿದ್ದಾರೆ. Rahul Gandhi ಯಾವ ಜಾತಿಯಲ್ಲಿ ಹುಟ್ಟಿದಾನೆ ಅಂತ ಅವನಿಗೆ ಗೊತ್ತಿಲ್ಲ, ಆತನ ಹುಟ್ಟಿನ ಕುರಿತು ತನಿಖೆ ಆಗಬೇಕಾಗಿದೆ, ಅಪ್ಪ ಬೇರೆ ಅವ್ವ ಬೇರೆ, ಅವ್ವ ಇಟಲಿಯವರು, ಅಪ್ಪ ಮೊಘಲರ ಕೈಯಲ್ಲಿ ಕೆಲಸ ಮಾಡಿದವನ ಮರಿಮೊಮ್ಮಗ, ಕಂಟ್ರಿ ಪಿಸ್ತೂಲ್ ಇದ್ದಂಗೆ. ಅರೆ, ಆತನ ಮುತ್ತಾತ ಈ ದೇಶದ ಮೊದಲ ಪ್ರಧಾನಿ, ಈ ದೇಶಕ್ಕೆ ಅಡಿಪಾಯನ ಹಾಕಿದವರು. ಅವ್ರ ಮನೆಯಲ್ಲಿ ಅಪ್ಪ ಮತ್ತು ಅಜ್ಜಿನ ಇಬ್ಬರನ್ನು ಗುಂಡಿಟ್ಟು ಕೊಂದಿದ್ದಾರೆ. ಮುತ್ತಾತ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಹದಿನೇಳು ವರ್ಷ ಜೈಲಲ್ಲಿದ್ದರು. ಏನು ಬೇಕಾದ್ರೂ ಮಾತಾಡ್ಬೋದಾ ಇದ್ರ ಬಗ್ಗೆ? ಮುಸ್ಲಿಮರ ಕುರಿತಾಗಿ ಅಂತೂ ಇನ್ನೂ ಯಾರ್ಯಾರು ಏನೇನು ಹೇಳಿದ್ರು ಅಂತ ಪಟ್ಟಿ ಮಾಡ್ತಾ ಹೋದರೆ ಒಂದು ತಿಂಗಳು ಮಾತಾಡ್ಬೋದು. ಪುಸ್ತಕ ಬಿಟ್ಟು ತಲವಾರ್ ಹಿಡ್ಕೊಳ್ಳಿ, zameer ಅಹ್ಮದ್ ಅವರನ್ನ ಆಲದ ಮರಕ್ಕೆ ನೇಣಾಕಿ ಮಾತ್ರ ಅಲ್ಲ, ಕೆ ಎಸ್ Eshwarappa ನವರು ಸಿದ್ದರಾಮಯ್ಯನವ್ರ ಹೆಣನ ನಾಯಿನೂ ಮೂಸೋದಿಲ್ಲ ಅಂತ ಮಾತಾಡಿದ್ರು, ಪಾಕಿಸ್ತಾನಕ್ಕೆ ಹೋಗಿ ಅಂತಂದ್ರು. ಇವೆಲ್ಲ ಹೇಳ್ತಾ ಇದ್ರಲ್ಲ, ಆಗ ಇದ್ದಕ್ಕಿದ್ದ ಹಾಗೆ ಇಡೀ ಲೋಕನೇ ಗಾಬರಿ ಬಿತ್ತ. ಖಂಡನಾ ಹೇಳಿಕೆಗಳು, ಪ್ಯಾನಲ್ ಡಿಸ್ಕಷನ್ಗಳು, ಪ್ಯಾನಿಕ್ ಅಟ್ಯಾಕ್ಗಳು, ಕಂಪ್ಲೇಂಟು, ಎಫ್ I ಆರ್ಗಳು ಆದವಾ? ಏನೂ ಆಗಿಲ್ಲ. ಬದಲಿಗೆ ತಮ್ಮ ಧರ್ಮದ ಧರ್ಮಗ್ರಂಥದ ಜೊತೆಗೆ ದುಡ್ಡಿಟ್ಟು ಓಟು ಕೇಳೋಕ್ಕೆ ಬಂದಿದೆಯಲ್ಲಪ್ಪ, ನಿನ್ನ ರೇಟ್ ಎಷ್ಟು ಅಂತ ಕೇಳಿದ್ದಕ್ಕೆ, ಅಯ್ಯೋ ಹೀಗೆ ಮಾತಾಡಬಾರ್ದು, ಹಾಗೆ ಮಾತಾಡಬಾರ್ದು, ಜಮೀರ್ ಅವ್ರು ಹೇಳಿದ್ದಕ್ಕೇನೆ ಓಟು ಹೋಯ್ತು, ಈ ರೀತಿ ಒಳಗಡೆ ಚರ್ಚೆ ಮಾಡ್ತಿರುವಂಥ ಒಂದು ವಾತಾವರಣ ಯಾಕಿದೆ? ಇದರಲ್ಲಿರ್ತಕ್ಕಂಥ ದ್ವಂದ್ವವನ್ನು, ಇದರಲ್ಲಿ ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯ ಯಾಕಿದೆ? ಇದು ನನ್ನ ಪ್ರಶ್ನೆ. ಜಮೀರ್ ಅಹ್ಮದ್ ಖಾನ್ ಅವರು ಆಡಿರದೇ ಇರತಕ್ಕಂಥ ಮಾತನ್ನು ಕಲ್ಪಿಸ್ಕೊಂಡು ಅದರ ಹತ್ತು ಪಟ್ಟು, ನೂರು ಪಟ್ಟು, ಸಾವಿರ ಪಟ್ಟು ಮಾತುಗಳನ್ನು ಸಾಮಾನ್ಯ ಕಾರ್ಯಕರ್ತರಲ್ಲ, ಬಿ ಜೆ ಪಿಯ ಸಂಸದರು, ಸಚಿವರು, ಪ್ರಧಾನಮಂತ್ರಿಗಳೇ ಇದಕ್ಕಿಂತ ಇನ್ನೂ ವಿಚಿತ್ರವಾಗಿ ಮಾತಾಡಿದಾರಲ್ಲ, ಮುಸ್ಲಿಮರ ಬಗ್ಗೆ ಮಾತ್ರ ಹಿಂಗೆ ಮಾತಾಡ್ಬೋದು ಅಂತ ಯಾಕಾಗಿದೆ? ಇದೇ ರೀತಿ ಶೋಷಿತ ಜಾತಿಗಳ ಕುರಿತಾಗಿ ಕೂಡ ಮಾತಾಡಲಾಗುತ್ತೆ. ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಾಗೆ, ಹಿಂದುಳಿದ ಸಮುದಾಯಗಳಿಗೆ ಸಂಬಂಧಪಟ್ಟಾಗೆ, ಆದಿವಾಸಿಗಳಿಗೆ ಸಂಬಂಧಪಟ್ಟಾಗೆ ಹಿಂದೆ ಮಾತಾಡ್ತಾ ಇದ್ರು. ಈಗ ಸಾರ್ವಜನಿಕವಾಗಿ ರಾಜಕಾರಣಿಗಳು ಮಾತಾಡೋದಿಲ್ಲ, ಓಟ್ ಹೋಗ್ಬಿಡುತ್ತೆ ಅಂತ ಹೆದರಿಕೆ ಇರುತ್ತೆ. ಖಾಸಗಿಯಾಗಿ ಈಗಲೂ ಬೇಕಾದಷ್ಟು ಮಾತಾಡ್ತಾರೆ. ಆಗ ಯಾರೂ ಗಾಬರಿ ಬೀಳೋದಿಲ್ಲ, ಯಾಕೆಂದರೆ ಅದನ್ನು ಸಹಜ ಅಂತ ಬಿಂಬಿಸಲಾಗಿದೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕು. ಅದನ್ನು ಬಿಟ್ಟು ಅಂಥ ಯಾವ ಮಾತನ್ನೂ ಆಡದೇ ಇರತಕ್ಕಂಥ ಜಮೀರ್ ಅವರನ್ನು ವಿಲನ್ ಥರ ಬಿಂಬಿಸೋದು ತಪ್ಪು. ಕರಿಯಾ ಅಂತ ಹೇಳಿರ್ತಕ್ಕಂಥ ವಿಚಾರ ಏನಿದೆ, ಅದರ ಹಿಂದೆ ಒಂದು ರೇಸಿಸ್ಟ್ ಆಗಿರ್ತಕ್ಕಂಥ ಒಂದು ಚಿಂತನೆ ಇದೆ. ಅದರ ಬಗ್ಗೆ ಎಲ್ರಿಗೂ ಕೂಡ ಸಿಟ್ಟು ಬಂದಿದ್ರೆ ಆ ಸಿಟ್ಟು ಅರ್ಥ ಮಾಡ್ಕೊಳ್ಳುವಂಥದ್ದು. ಇದೇನಿದು ಈ ರೀತಿಯಲ್ಲಿ ಒಬ್ಬ ವ್ಯಕ್ತಿಯ ಎತ್ತರವನ್ನು, ಅವರ ದೇಹವನ್ನು, ಅವರ ದೇಹದ ಬಣ್ಣವನ್ನು ಕುರಿತು ಆಡ್ಕೊಳ್ಳುವಂಥದ್ದು ಅದೇನೇ ಇರಲಿ, ನಿಮಗೆ ಮತ್ತು ಅವರಿಗೆ ಎಂಥದೇ ಸ್ನೇಹ ಸಂಬಂಧ ಇರಲಿ, ಆದರೆ ಸಾರ್ವಜನಿಕವಾಗಿ ಒಬ್ಬ ವ್ಯಕ್ತಿಯ ಕುರಿತಾಗಿ ಹಿಂಗೆ ಮಾತಾಡೋದು ಏನಿದೆ, ಇದು ತಪ್ಪು ಅಂತ ಅನಿಸೋದು ಏನಿದೆ, ಅದು ನಾವು ಒಂದು ನಾಗರಿಕ ಸಮಾಜದಲ್ಲಿ ಇದ್ದೀವಿ ಅಂತನ್ನೋದನ್ನು ಹೇಳುತ್ತೆ. ಆದರೆ ಅದು ಸಮಸ್ಯೆ ಇಲ್ಲ ರೀ, ಅದು ಪರವಾಗಿಲ್ಲ. ಆದರೆ ಅವರು ಕೊಂಡ್ಕೊಳ್ತೀವಿ ನಿಮ್ಮನ್ನು ಅಂತ ಕುಮಾರಸ್ವಾಮಿಗೆ ಹೇಳಿದ ತಪ್ಪು ಅಂತ ಹೇಳ್ತಾ ಇರಬೇಕಾದ್ರೆ ಇದರ ಹಿಂದೆ ಇರ್ತಕ್ಕಂಥ ವಾದ ಏನಿದೆ, ಆ ವಾದದಲ್ಲಿರ್ತಕ್ಕಂಥ ಟೊಳ್ಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟು zameer ಅಹ್ಮದ್ ಅವರ ಮಾತುಗಳನ್ನು ಇಷ್ಟು ಎಳೀತಾ ಇರೋದೇನಿದೆ, ಇದರಲ್ಲಿ ಗಂಭೀರವಾದಂಥ ಸಮಸ್ಯೆ ಇದೆ. ಇದನ್ನು ಹೇಳಿದಾಗ ಕೆಲವು ಸ್ನೇಹಿತರ ವಾದ ಹಿಂಗಿರುತ್ತೆ, ಹೌದು ಅದೆಲ್ಲ ಕರೆಕ್ಟು, ಆದರೆ ಅವರು ಹಂಗೆ ಮಾತಾಡಿ ದಕ್ಕಿಸ್ಕೊಳ್ತಾರೆ, ಆದರೆ ನಾವು ಮುಸ್ಲಿಮರ ಪರಿಸ್ಥಿತಿ ಹಂಗಿಲ್ಲ, ನಾವು ಭಾಳ ಹುಷಾರಾಗಿರಬೇಕು ಅಂತ ಇವ್ರ ವಾದ. ಇದು ಸರಿನಾ? ಹಾಗೆ ಯಾಕಾಗುತ್ತೆ ಅಂತಂದರೆ, ಮುಸ್ಲಿಮರ ಬಗ್ಗೆ ಬಾಯಿಗೆ ಬಂದದ್ದನ್ನು, ಸಂವಿಧಾನ ವಿರೋಧಿಯಾದದ್ದನ್ನು, ಮನುಷ್ಯ ವಿರೋಧಿಯಾದದ್ದನ್ನು, ಕಾನೂನಿಗೆ ವಿರುದ್ಧವಾದದ್ದನ್ನು ಆಡೋಕೆ ಅವಕಾಶ ಕೊಟ್ಟಿರೋದ್ರಿಂದ ಹೀಗಾಗುತ್ತೆ. ಇಲ್ಲದೇ ಇದ್ದರೆ Yatnal ಇಲ್ಲಿ ತನಕ ಆಡಿರ್ತಕ್ಕಂಥ ಮಾತಿಗೆ ಅವ್ರಿಗೂ ಇದೇ ಕಾನೂನು, ಇದೇ ನೈತಿಕತೆ ಮತ್ತು ಇದೇ ಮಾನದಂಡ ಒಂದು ವೇಳೆ ಅನ್ವಯ ಆಗೋದಾದರೆ ಅವ್ರು ಇಲ್ಲಿ ತನಕ ನೂರು ಸರಿ ಜೈಲಲ್ಲಿರಬೇಕಾಗಿತ್ತು. ಅವರು ಬೇರೆ ಬೇರೆಯವ್ರಿಗೆ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲೋಗಿ ಇಲ್ಲೋಗಿ ಅಂತ ಹೇಳ್ತಾರಲ್ಲ, ಅವರು ಒಂದು ಸಾವಿರ ಸರಿ ಅವರು ಕೂಡ ಈ ದೇಶದಿಂದ ಹೊರಗಡೆ ಹೋಗಬೇಕಾಗ್ತಿತ್ತು. ಯಾರಿಗೂ ಯಾರ ವಿರುದ್ಧವೂ ಈ ರೀತಿ ಮಾತನಾಡುವಂಥ ಅವಕಾಶ ಈ ದೇಶದ ಕಾನೂನಲ್ಲಿಲ್ಲ, ಸಂವಿಧಾನದಲ್ಲಿಲ್ಲ. ಅದು ಮನುಷ್ಯತ್ವ ಅಲ್ಲ ಅಷ್ಟೇ. ಇದನ್ನು ಇನ್ನೂ ಒಂದು ಉದಾಹರಣೆ ಕೊಟ್ಟು ವಿವರಿಸ್ಬೋದು. ಉಪಚುನಾವಣೆಗೆ ಮುಂಚೆ ಹಲವಾರು ಮುಸ್ಲಿಂ ಮುಖಂಡರು, ಅದರಲ್ಲಿ ಮಂತ್ರಿಗಳಿದ್ದರು ಸಚ ಮತ್ತು ಶಾಸಕರಿದ್ದರು, ಅವರು ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರ ಕೊಟ್ಟರು. ದಲಿತ ಸಮುದಾಯಕ್ಕೆ, ಹಿಂದುಳಿದ ಸಮುದಾಯಕ್ಕೆ ಕೊಟ್ಟಂಥ ರೀತಿಯಲ್ಲೇ ಒಂದು ಕೋಟಿಗಿಂತ ಕಡಿಮೆ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೂ ಕೂಡ ಅವಕಾಶ ಕೊಡಬೇಕು, ಅವರಿಗೆ ಮೀಸಲಾತಿ ಕೊಡಬೇಕು ಅಂತ. ಅದು ಸರ್ಕಾರದ ಮಟ್ಟದಲ್ಲಿ ಪ್ರೋಸೆಸ್ ನಡೀತು, ಯಾವುದೋ ಒಂದು ಹಂತದಲ್ಲಿ ಇರ್ಬೋದು ಅದು. ಅದ್ರದ್ದು ಎಲ್ಲೋ ಒಂದು ಪ್ರತಿ ಹೊರಗಡೆ ಹೋಯಿತು, ಯಾರ ಕೈಗೋ ಸಿಕ್ತು, ತಗೊಳ್ಳಿ ಶುರುವಾಯಿತು. ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಈ ಒಂದು ಕೋಟಿಗಿಂತ ಕಡಿಮೆ ಗುತ್ತಿಗೆಯಲ್ಲಿ ಕೊಡ್ತಾ ಇದ್ದಾರಂತೆ, ಇದು ಮುಸ್ಲಿಂ ತುಷ್ಟೀಕರಣ ಸುದ್ದಿ ಏನು, ಪ್ಯಾನಲ್ ಡಿಸ್ಕಷನ್ ಏನು, ಪ್ರತಿಭಟನೆ ಹೂಂಕಾರ ಏನು ಎಲ್ಲ ನಡೀತು. ಅರೆ, ದಲಿತ ಸಮುದಾಯಕ್ಕೆ ಕೊಡ್ತಾ ಇದೆ, ಹಿಂದುಳಿದ ಸಮುದಾಯಕ್ಕೆ ಕೊಡ್ತಾ ಇದೆ. ಈ ದೇಶದಲ್ಲಿ ಮುಸ್ಲಿಮರು ಭಾರಿ ಸಂಖ್ಯೆಯಲ್ಲಿ ಬಡವರಿದ್ದಾರೆ, ಅವರು ಅಲ್ಪಸಂಖ್ಯಾತರಿದ್ದಾರೆ, ಅವರ ಬಡತನದ ಪ್ರಮಾಣ ತೀವ್ರವಾಗಿದೆ ಅಂತ ನಿವೃತ್ತ ನ್ಯಾಯಮೂರ್ತಿ ರಾಜೇಂದ್ರ ಸಚಾರ್ ಅವರ ವರದಿಯಲ್ಲಿ ದಾಖಲಾಗಿದೆ. ಅವ್ರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟರೆ ಏನು ತಪ್ಪು, what is your problem ಅಂತ ಕೇಳಬೇಕಲ್ವಾ? ಅಯ್ಯೋ ನಾವು ಕೊಟ್ಟಿಲ್ಲ, ಅದು ಪ್ರಸ್ತಾಪ ಅಷ್ಟೇ, ಮನವಿ ಕೊಟ್ಟಿದ್ದಾರೆ ಅಷ್ಟೇ, ಅಂಥದ್ದೇನೂ ನಾವು ಮಾಡ್ತಾ ಇಲ್ಲ. ಕೊಟ್ಟರೆ ಏನು ತಪ್ಪು? ಈ ದೇಶದಲ್ಲಿ ಎಲ್ಲವೂ ಕೂಡ ಕೆಲವೇ ಜಾತಿಗಳಿಗೆ ಮಾತ್ರ ಸೀಮಿತ ಆಗಬೇಕಾ? ಯಾಕೆ? ಸಂವಿಧಾನದ ಮುನ್ನುಡಿಯಲ್ಲಿ ನಾವು ಇದನ್ನು ಹೇಳ್ಕೊಂಡಿದ್ದೀವಿ. ನಾವು ಇಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಅಂಗೀಕರಿಸುತ್ತಾ ಅಳವಡಿಸಿಕೊಳ್ತಾ ಇರುವ ಈ ಸಂವಿಧಾನದಲ್ಲಿ ಈ ದೇಶದ ಎಲ್ಲ ನಾಗರಿಕರಿಗೆ ಈ ಹಕ್ಕುಗಳನ್ನು ಖಾತರಿಪಡಿಸ್ತೀವಿ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಖಾತರಿಪಡಿಸ್ತೀವಿ ಅಂತ ಹೇಳ್ಕೊಂಡಿದ್ದೀವಿ. ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯ, ಬಹಳ ಮುಖ್ಯವಾಗಿ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ, equality in status and opportunity ಇಲ್ಲ ಅಂದರೆ ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಸಮಾನತೆ, ಎಲ್ರಿಗೂ ಅವಕಾಶಗಳಲ್ಲಿ ಸಮಾನತೆ ಇಲ್ಲ. ಹಾಗಾಗಿ ಪ್ರಾತಿನಿಧ್ಯ ಕಲ್ಪಿಸೋದಕ್ಕೆ ಇಂತಹ ಕ್ರಮಗಳನ್ನು ಜಾರಿ ಮಾಡಬೇಕಾಗತ್ತೆ. ಇಡೀ ರಾಜ್ಯದ ಗುತ್ತಿಗೆಗಳಲ್ಲಿ ಭಾರಿ ಬೃಹತ್ ಇರೋದೆಲ್ಲ ನಾಲ್ಕು ಜನ ದೊಡ್ಡ ಕಾಂಟ್ರಾಕ್ಟ್ಗಳಿಗೆ ಹೋಗಬೇಕು, ಪವರ್ ಇಲಾಖೆದು ಇನ್ನೊಂದು ನಾಲ್ಕು ಜನಕ್ಕೆ ಹೋಗಬೇಕು, ಬೆಂಗಳೂರು ಅಭಿವೃದ್ಧಿಯಲ್ಲಿ ಇನ್ನೊಂದು ಆರು ಜನಕ್ಕೆ ಹೋಗಬೇಕು ಅಷ್ಟೇನಾ? ಇದು ಏನು ಒಂದು ಕೋಟಿಗಿಂತ ಕಡಿಮೆ ಇರೋ ಗುತ್ತಿಗೆ, ಅವೆಲ್ಲ ದೊಡ್ಡ ದೊಡ್ಡದು, ಐನೂರು ಕೋಟಿ ಸಾವಿರ ಕೋಟಿದು.
ಒಂದು ಕೋಟಿಗಿಂತ ಕಡಿಮೆ ಇರುವಂಥ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೆ ಯಾಕೆ ಪ್ರಾತಿನಿಧ್ಯ ಇರಬಾರ್ದು, ನಿಮಗೆ ಯಾಕೆ ಕೊಡಬೇಕು? ಇದನ್ನು ಈಗಾಗಲೇ ನ್ಯಾಯಬದ್ಧವಾಗಿ ಶೋಷಿತ ಸಮುದಾಯಗಳಾದಂಥ ದಲಿತ ಸಮುದಾಯಕ್ಕೆ ಮತ್ತು ಹಿಂದುಳಿದ ಸಮುದಾಯಗಳಿಗೆ ಈ ಮೀಸಲಾತಿಯನ್ನು ಕಲ್ಪಿಸುವಂಥ ಕ್ರಮ ಈಗಾಗಲೇ ಈ ರಾಜ್ಯದಲ್ಲಿದೆ. ಹಾಗಾಗಿ ಮುಸ್ಲಿಮರಿಗೂ ಕೂಡ ಇದನ್ನು ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಇದನ್ನು ನಾವು ಹೇಳಿದ್ರೆ ನಾವು ಸಂವಿಧಾನದ ಪರವಾಗಿದ್ದೀವಿ ಅಂತ ಅರ್ಥ. ಇಲ್ಲದೇ ಇದ್ರೆ ನಾವು ಸಂವಿಧಾನವನ್ನು ಬದಲಾಯಿಸೋರ್ ಪರವಾಗಿದ್ದೀವಿ ಅಂತ. ಅದನ್ನು ಬಿಟ್ಟು ನಮ್ಮದೇ ಜಾತ್ಯತೀತರ ವಾದ ಏನು ಅಂದರೆ, ನೋಡಿ, BJP ಮೈತ್ರಿ ಪಕ್ಷವಾದ ತೆಲುಗು ದೇಶಂನವರು ಮುಸ್ಲಿಮರಿಗೆ ಮೀಸಲಾತಿ ಕೊಡ್ತಾ ಇದ್ದಾರೆ, ಗುಜರಾತ್ನಲ್ಲಿ ಮೋದಿನೂ ಮುಸ್ಲಿಮರಿಗೆ ಮೀಸಲಾತಿ ಕೊಡ್ತಾ ಇದ್ದಾರೆ ಅನ್ನೋದು ವಾದ. ಒಂದು ವೇಳೆ ಅವ್ರು ಕೊಡದೇ ಇದ್ದಿದ್ರೆ ಆಗ ಕರ್ನಾಟಕದಲ್ಲಿ ಕೊಡಬಾರ್ದಾ? ಅವರು ಆಷಾಢಭೂತಿಗಳು, ತಮ್ಮ ಅನುಕೂಲಕ್ಕೆ ಒಂದೊಂದು ಕಡೆ ಒಂದೊಂದು ಥರ ಮಾತಾಡ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಅನ್ನೋದು ನಿಜ. ಆದರೆ ಅವರು ಮಾಡದೇ ಇದ್ದರೂ ಮುಸ್ಲಿಮರಿಗೆ ಮೀಸಲಾತಿ ಕೊಡೋದು ಸರಿ. ಅದು ತಪ್ಪು ಅಂತ ಹೇಳೋರು ಯಾರಿದ್ದಾರೆ ಅವರು ಸಂವಿಧಾನ ವಿರೋಧಿಗಳು. ಇದೇ ಮಾತನ್ನು ನಾನು ವಕ್ಫ್ ಬಗ್ಗೆ ಮಾತಾಡಿದಾಗಲೂ ಹೇಳಿದ್ದೆ. ವಕ್ಫ್ ವಿಚಾರದಲ್ಲಿ ಕರ್ನಾಟಕದ ಪ್ರತಿಯೊಬ್ಬ ಪ್ರಜ್ಞಾವಂತರು, ಸಂವಿಧಾನದ ಪರ ಇರುವವರು, ಮನುಷ್ಯತ್ವದ ಪರ ಇರುವವರು, ನೀವು ಯಾವುದೇ ಧರ್ಮಕ್ಕೆ ಸೇರಿರಲಿ, ನೀವು ಧರ್ಮವಂತರಾಗಿದ್ದರೆ ಅವರು ಮಾತಾಡಲೇಬೇಕು. ಈ ವಿಚಾರದಲ್ಲಿ BJP ಅನ್ಯಾಯ ಮಾಡ್ತಾ ಇದೆ ಮತ್ತು Congress ಸರ್ಕಾರ ಹಿಂಜರಿತಾ ಇದೆ. ಅಲ್ಲ ರೀ, ವಕ್ಫ್ ಆಸ್ತಿಯನ್ನು ವಕ್ಫ್ನವರು ಉಳಿಸ್ಕೊಳ್ಬೇಕು. ನಿಮ್ಮ ಆಸ್ತಿನ ಬೇರೆಯವ್ರು ತೊಗೊಂಡ್ಬಿಟ್ಟಿದ್ರೆ ಅಥವಾ ನಿಮ್ಮ ತಾತಂದೋ ಮುತ್ತಾತನ ಆಸ್ತಿನೋ ಯಾರೋ ಹೊಡ್ಕೊಂಡಿದ್ದಾರೆ ಅಂತ ಗೊತ್ತಾದರೆ ಹುಡುಕೊಂಡೋಗಿ ಅದನ್ನು ಮತ್ತೆ ತಗೊಳಕ್ಕೆ ಪ್ರಯತ್ನ ಪಡೋದಿಲ್ವಾ? ಅದನ್ನು ಮಾಡೋದು ಆ ಇಲಾಖೆಯ ಮಂತ್ರಿ ಕರ್ತವ್ಯ. ಅದನ್ನು ಜಮೀರ್ ಅಹ್ಮದ್ ಅವ್ರು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಅದಾಲತ್ ಮಾಡು ಅಂತ ಹೇಳಿ ನನಗೆ ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಅಂತ ಅವ್ರು ಹೇಳಿದರೆ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ. ಯಾವುದಿದು ಆಸ್ತಿ? ವಕ್ಫನ ಆಸ್ತಿ. ಆಯಾ ಸಮುದಾಯದವರು, ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥ ಶ್ರೀಮಂತರು ಅಲ್ಲಾನ ಹೆಸರಿನಲ್ಲಿ ಯಾರಿಗೂ ಮಾರಬಾರದು ಅಂತ ಸಮುದಾಯದ ಏಳಿಗೆಗಾಗಿ ಕೊಟ್ಟಂಥ ದಾನ ಅದು. ಅದನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ವೇಳೆ ವಕ್ಫ್ ಬೋರ್ಡ್ ಆಗಲಿ ಸಮುದಾಯ ಆಗಲಿ ಪ್ರಯತ್ನ ಪಟ್ಟರೆ ಅದನ್ನು ಎತ್ತಿಡಿಬೇಕು. ಇಲ್ಲದೇ ಇದ್ದರೆ, ಅದನ್ನು ಎತ್ತಿಡಿದೇ ಇದ್ದರೆ ನಾವು ನಮ್ಮ ನಮ್ಮ ಮನೆ ಆಸ್ತಿನ ಬಿಟ್ಕೊಡೋದಕ್ಕೆ ತಯಾರಾಗಿದ್ದೀವಿ ಅಂತ ಅದರ ಅರ್ಥ. ಅದನ್ನು ದಾಟಿ ಇನ್ನೂ ಒಂದಿದೆ, ಅದು ಸುಪ್ರೀಂ ಕೋರ್ಟ್ನ judgement, once a Waqf is always a Waqf ಅಂತ ಹೇಳಿದೆ. ಕರ್ನಾಟಕದಲ್ಲಿ ಸುಮಾರು ಒಂದು ಕಾಲು ಲಕ್ಷ ಎಕರೆ ಏನು ಅದು ವಕ್ಫ್ ಆಸ್ತಿ ಅಂತ ಇದ್ದಿದ್ದು ಇವತ್ತು ಇಪ್ಪತ್ತ್ಮೂರು ಸಾವಿರ ಎಕರೆ ಅಷ್ಟಕ್ಕೆ ಉಳ್ಕೊಂಡಿದೆ. ಅದರಲ್ಲಿ ಶೇಕಡಾ ತೊಂಬತ್ತರಷ್ಟು ಆಸ್ತಿ ಏನು ಹೋಗಿದೆ ಅದನ್ನು ಬೇರೆ ಬೇರೆ ಕಡೆ ರೈತರು ಉಳುಮೆ ಮಾಡ್ತಾ ಇದ್ದಾರೆ. ಕರೆಕ್ಟಾ? ಈ ರೀತಿ ಉಳುಮೆ ಮಾಡ್ತಾ ಇರುವಂಥ ರೈತರದ್ದು ಅದನ್ನು ವಾಪಸ್ ತೆಗೆದುಕೊಂಡಿಲ್ಲ. ಒಂದು ವೇಳೆ ಸುಪ್ರೀಂ ಕೋರ್ಟ್ನ ತೀರ್ಪನ್ನೇ ಅನ್ವಯಿಸೋದಾದರೆ ಆ ಜಮೀನನ್ನು ಕೂಡ ವಾಪಸ್ ಕೇಳಬಹುದು. ಅದನ್ನು ವಾಪಸ್ ಕೇಳ್ತಾ ಇಲ್ಲ. ಬದಲಿಗೆ ಮುತುವಲ್ಲಿಗಳು ಅಕ್ರಮವಾಗಿ ಮಾರಿದರೆ, ಅದರಲ್ಲಿ ಹೆಚ್ಚಿನ ಅದನ್ನು ಮುಸ್ಲಿಮರಿಗೆ ಮಾರಿದ್ದಾರೆ, ಒಂದು ಸಣ್ಣ ಪ್ರಮಾಣದಲ್ಲಿ ಹಿಂದೂಗಳಿಗೂ ಕೂಡ ಮಾರಿದ್ದಾರೆ, ಅದನ್ನು ವಾಪಸ್ ತೆಗೆದುಕೊಳ್ಳೋಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದರೆ ಇದ್ದಕ್ಕಿದ್ದಂಗೆ ನೋಟಿಸ್ ಕೊಟ್ಟರು ನೋಟಿಸ್ ಕೊಟ್ಟರು ಅಂತ ಶುರುವಾದರೆ ನಮ್ಮ ಉತ್ತರ ಏನಿರಬೇಕು? ಇದೊಂದು ಸಿವಿಲ್ ಮ್ಯಾಟ್ರು, ಬಗೆಹರಿತದೆ, ಯಾರ ಜಮೀನು ಅವ್ರಿಗೆ ಸಿಗುತ್ತೆ, ಒಂದು ವೇಳೆ ಸಮಸ್ಯೆ ಇದ್ದರೆ ಅದನ್ನು ಬಗೆಹರ್ಕೊಳ್ಳುತ್ತೆ ಅಂತ ಹೇಳೋದು ಬಿಟ್ಟು ಅಯ್ಯೋ ನಾವು ಮಾತ್ರ ನೋಟಿಸ್ ಕೊಟ್ಟಿದ್ದಲ್ಲ, ಬಿ ಜೆ ಪಿಯವರು ನೋಟಿಸ್ ಕೊಟ್ಟಿದ್ರು ಅನ್ನೋದು ಒಂದೇ ಉತ್ತರ ಅಲ್ಲ ಇದರೊಳಗಡೆ. ಬಿ ಜೆ ಪಿ ಒಂದು ವೇಳೆ ಮುಸ್ಲಿಮರ ಪರ, ದಲಿತರ ಪರ, ಕಾರ್ಮಿಕರ ಪರ, ರೈತರ ಪರ ಇರಲ್ಲಪ್ಪ, ಅವ್ರು ಅದಾನಿ ಪರವಾಗಿ ಮಾತ್ರ ಇರ್ತಾರೆ, ಅಥವಾ ನಮ್ಮ ಕುಮಾರಸ್ವಾಮಿಯವರ ಸ್ನೇಹಿತರಾದಂಥ ಪೇಶ್ವೆ ಬ್ರಾಹ್ಮಣರ ಪರ ಇರ್ತಾರೆ. ಆಗ ಆಗ ನೀವು ಮುಸ್ಲಿಮರ ಪರ ನಿಂತ್ಕೊಳ್ಳಲ್ವಾ? ನಿಲ್ಲಬೇಕು, ನಿಲ್ಲಬೇಕು ಅಂತಲೇ ಸಂವಿಧಾನ ಹೇಳಿರೋದು. ಇಲ್ಲ ಅಂದರೆ ನಾವು ತಪ್ಪು ಮಾಡ್ದಂಗೆ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ನಾವು ಸಂವಿಧಾನದ ಪರವಾಗಿ ನಿಲ್ಲುವವರು ಅಂತ ಹೇಳುವವರು ಯಾರೇ ಇರಲಿ, ಅವರು ಬಿ ಜೆ ಪಿ ಏನನ್ನೋ ಹೇಳಿಬಿಟ್ಟು ಬಿ ಜೆ ಪಿ ಪರವಾಗಿರ್ತಕ್ಕಂಥ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಕೂಗಾಟ ನಡೆಬಿಟ್ಟ ತಕ್ಷಣ ಅಯ್ಯೋ ಅಯ್ಯೋ ನಾವು ಹಂಗೆ ಮಾಡಿಲ್ಲ ಅಂತ ಯಾವ ಕಾರಣಕ್ಕೂ ಹೇಳಬೇಕಾಗಿಲ್ಲ. ಬದಲಿಗೆ ಯಾವುದು ನ್ಯಾಯವೋ ಅದರ ಪರ ನಿಂತ್ಕೋಬೇಕು. ಇದಕ್ಕೆ ಎಲೆಕ್ಷನ್ ಇರೋದು, ಎಲೆಕ್ಷನ್ ಇಲ್ಲದೆ ಇರೋದು ಅದು ಕೂಡ ಅಷ್ಟು ಮುಖ್ಯ ಇಲ್ಲ. ಯಾಕಂದರೆ ಬಿ ಜೆ ಪಿ ಈ ರೀತಿಲಿ ಕೂಗಾಡ್ತಾ ಇರೋದನ್ನು ನೋಡ್ಬಿಟ್ಟೆ, ಅಂದರೆ ಬಜರಂಗ್ ದಳ ನಾವು ಬ್ಯಾನ್ ಮಾಡ್ತೀವಿ ಅಂತಂದರೆ ಇವ್ರು ಬಜರಂಗ್ ಬಲಿನೇ ಬ್ಯಾನ್ ಮಾಡ್ತಕ್ ಮಾಡೋಕೆ ಹೊರಟಿದ್ದಾರೆ ಅಂತ ಬಿಂಬಿಸಿದ ಮೇಲೂ ಕೂಡ ಕರ್ನಾಟಕ ಜನ ಪ್ರಜ್ಞಾವಂತರಾಗೇ ಇದ್ದರು. ಅವರೇನು ಸಾಕ್ಷಾತ್ ದೇಶದ ಪ್ರಧಾನಿ ಬಂದು ಇದನ್ನು ಹೇಳಿದ್ರು ಕೂಡ ಅವರೇನಾದ್ರ ಪರವಾಗಿ ಹೋಗಿ ನಿಂತ್ಕೊಳ್ಳಿಲ್ಲ. ಇದನ್ನು ನಾವು ಮಾಡದೇ ಇದ್ದರೆ, ನಾವು ಈ ರೀತಿಯಾದಂಥ ನಿಲುವು ತೆಗೆದುಕೊಳ್ಳದೇ ಇದ್ದರೆ ತಪ್ಪು ಮಾಡ್ದಂಗೆ ಆಗುತ್ತೆ. Eshwarappa ಬಾಯಿಗೆ ಬಂದಂಗೆ ಮಾತಾಡ್ಬೋದು, Yatnal ದ ಲೆಕ್ಕಕ್ಕೆ ಇಲ್ಲ, ಮನುಷ್ಯರ ಅಲ್ವಾ ಅನ್ನೋ ರೀತಿಯಲ್ಲಿ ಮಾತಾಡ್ಬೋದು, ಪ್ರಹ್ಲಾದ್ ಜೋಶಿ ಅಲ್ಲಾ ಬಗ್ಗೆ ಮಾತಾಡ್ಬೋದು, ಟಿ ವಿ ಆಂಕರ್ಗಳು ಬಡ್ಕೋಬೋದು. ಆದರೆ ಮುಸ್ಲಿಮರು ಹ್ಞೂ ಅನ್ನಂಗಿಲ್ಲ, Congress ನವರು ಆ ಅನ್ನಂಗಿಲ್ಲ ಅಂದರೆ ಇದು ಯಾವ ಸೀಮೆ ನ್ಯಾಯ? ಇದು B J P R S S ಮತ್ತು ಅದರ ಮಾಧ್ಯಮ ಯಂತ್ರಾಂಗ ಇಡ್ತಾ ಇರುವಂಥ ಟ್ರ್ಯಾಪ್. ಈ ವಿಚಾರದಲ್ಲಿ ಸಂವಿಧಾನದ ಆಶಯ equality of status and opportunity, ದಮನಿತರಿಗೆ ಇನ್ನೂ ಹೆಚ್ಚಿನ ಅವಕಾಶ ಕೊಡುವಂಥ ವಿಚಾರ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯ, ಇದು ನಮ್ಮ ವಾದದ ಮೂಲ ಆಗಿರಬೇಕೇ ಹೊರತು ಅಯ್ಯೋ ಬಿ ಜೆ ಪಿಯವರೇ ಮಾಡಿದ್ರು, ಅಯ್ಯೋ ನಾವು ಮುಸ್ಲಿಮರ ಪರವಾಗಿಲ್ಲ ಅನ್ನೋದು ಸರಿಯಲ್ಲ. ನಾವು ಮುಸ್ಲಿಮರ ಪರ ಇರಬೇಕು, ನಾವು ದಮನಿತರ ಪರ ಇರಬೇಕು, ಅಲ್ಪಸಂಖ್ಯಾತರ ಪರ ಇರಬೇಕು, ಶೋಷಣೆಗೆ ಒಳಗಾದ ಜನರ ಪರ ಇರಬೇಕು, ಕಾರ್ಮಿಕರ ಪರ, ರೈತರ ಪರ, ದಲಿತ ಹಿಂದುಳಿದವರ ಪರ ನಾವಿರಬೇಕು, ಹಿಂದುಳಿದ ಪ್ರದೇಶಗಳ ಪರವಾಗೂ ಕೂಡ ನಾವಿರಬೇಕು, ಇರ್ತೀವಿ ಅಂತ ನಾವು ಘೋಷಿಸ್ಬೇಕು. ಒಂದು ವೇಳೆ ಇದರ ಬಗ್ಗೆ ಬೇರೆಯವ್ರಿಗೆ ತಿಳುವಳಿಕೆ ಇಲ್ಲ, ಅವರು ಅಯ್ಯೋಯ್ಯೋ ನೀವ್ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಹೇಳೋರು. ಬಿ ಜೆ ಪಿಯವರು ತಿಳುವಳಿಕೆ ಇಲ್ಲದೆ ಮಾಡ್ತಿರೋದಲ್ಲ, ಅವರು ಒಂದು ಅಜೆಂಡಾ ಇಟ್ಕೊಂಡು ಇದನ್ನು ಮಾಡ್ತಾಯಿದ್ದಾರೆ. ಅವರು ಬೇರೆ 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 ಕಡೆ ಆಸ್ತಿ ಹೊಡ್ಕೊಂಡಿದ್ದಾರೆ ಮತ್ತು ದೈವಭಕ್ತಿಗೂ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ. ಅದೇ ಉಳಿದಂತೆ ಯಾರಿಗಾದ್ರೂ ತಿಳುವಳಿಕೆ ಇಲ್ಲ ಅಂದರೆ ನಾವು ತಿಳುವಳಿಕೆ ಕೊಡಬೇಕು. ಇಲ್ಲ ಅಂದರೆ ಇದನ್ನು ಯಾವ ಲೆವೆಲ್ಗೆ ತೆಗೆದುಕೊಂಡು ಹೋಗ್ತಾರೆ ಅಂತಂದರೆ, ಈಗ ರೇಷನ್ ಕಾರ್ಡ್ ಬಗ್ಗೆ ನಡೀತಾ ಇದೆ. ರೇಷನ್ ಕಾರ್ಡ್ನ ಅಸಲಿ ಸಮಸ್ಯೆ ಏನು ಅಂತ ನಾವು ಸರಿಯಾಗಿ ವಿಶ್ಲೇಷಣೆ ಮಾಡದೆ ಅದನ್ನು ಜನರ ಮುಂದೆ ಇಡದೆ, ಈಗ ಅವರು ಮುಸ್ಲಿಮರ ರೇಷನ್ ಕಾರ್ಡ್ ಕಿತ್ಕೊಳ್ಳಲ್ಲ, ಹಿಂದೂಗಳ ರೇಷನ್ ಕಾರ್ಡ್ ಕಿತ್ಕೊಳ್ಳಲ್ಲ ಅನ್ನೋ ಚೀಪ್ ಲೆವೆಲ್ಗೆ ಪ್ರಚಾರ ಮಾಡ್ತಾರೆ.
ಹೀಗಿರುವ ಸಂದರ್ಭದಲ್ಲಿ ಈ ರಾಜ್ಯದ ಪ್ರಜ್ಞಾವಂತರ, ಸಂವಿಧಾನದ ಪರವಾಗಿ ಇರತಕ್ಕಂಥವರ ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ ಏನು ಅಂತಂದರೆ, ಇಂಥ ವಿಚಾರ ಬಂದಾಗ ನಾವು ಅಯ್ಯೋ ಅಯ್ಯೋ ಹಂಗಲ್ಲ, ಬಿ ಜೆ ಪಿಯವರೇ ಹಿಂಗೆ ಮಾಡಿದರು ಅಥವಾ ಬಿ ಜೆ ಪಿಯ ಮೈತ್ರಿ ಪಕ್ಷ ಹಿಂಗೆ ಮಾಡಿದ್ದು ಅನ್ನುವಂಥ ನಿಲುವನ್ನು ತೆಗೆದುಕೊಳ್ಳದೆ ನಾವು ಭಾಳ ಸ್ಪಷ್ಟವಾಗಿ ಸಂವಿಧಾನದ ನಿಲುವು ಏನಿದೆ, ಸಂವಿಧಾನದ ಆಶಯ ಏನಿದೆ, ಅದರ ಪರವಾಗಿ ನಾವು ನಿಲುವು ತೆಗೆದುಕೊಳ್ಬೇಕು. ಆ ರೀತಿ ಗಟ್ಟಿಯಾಗಿ ಧೈರ್ಯವಾಗಿ ನಾವು ಮಾತಾಡಬೇಕು. ಇಲ್ಲದೇ ಇದ್ದರೆ ಕಳೆದ ಎರಡು ಎರಡೂವರೆ ತಿಂಗಳುಗಳಲ್ಲಿ ಒಂದು ರೀತಿಯಲ್ಲಿ ಬಿ ಜೆ ಪಿ ಇಟ್ಟಿರುವಂಥ ಟ್ರ್ಯಾಪ್ನ ಜೊತೆಗೆ ಬಿದ್ದಿರುವಂಥದ್ದಾಗಿದೆ. ಅದನ್ನು ಸರಿ ಮಾಡೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.